ನಮ್ಮದು ಗೊತ್ತಿಲ್ಲ ಅವನಿಗೆ. ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್.
ದೇವ ದಿಂಗಡನಾಥ, ಗುಂಗಾಡ ಕಡಂತೆ ಕಡಿದು ಏಕಯ್ಯ ನನ್ನ ಚಿತ್ರಹಿಂಸೆ ಮಾಡ್ತಾ ಈತೀಯ. ಜಗದೋದ್ಧಾರಕ ನೀನು, ನಿನ್ನ ಸೇವಕ ನಾನು, ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸ ಮಹಾಪ್ರಭು. ಜೈ ಅಕಡ ಬೊಮ್ಮಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬನಿಗಿಡ ಬೊಡಕ್ಕ ಢಿಚ್ಚಾಕ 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 ಢಿ.
ಬನ್ನಿ ಗಿಡದ ಬುಡೋನಿ ಅಂತೀಯಲ್ಲ, ಮಾವಿನ ಗಿಡದ ಬುಡಕ್ ನಡೆಯಲ್ಲೇನು?
ನನಗೆ ಎಲ್ಲಿ ಅನುಕೂಲ ಆಗುತ್ತ ಅಲ್ಲಿ ಕರೆ ಅವನ. ಯಾರದು?
ನಮಸ್ಕಾರ ಅಜ್ಜೋರಿಗೆ.
ಜೈ ಅಕಡ ಬೊಮ್ಮಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೋಡಕ್ಕ. ಈ ಸಲ ಅನ್ನಂಗಿಲ್ಲ ತೋನ. ಯಾರದು? ಹಿಂಬರಿಕೆ ಹೋಗಿ ಮುಂಬರಿಕೆ ಬಂದ ಮೊದಲನೇ ಪಾನ ಪುಣ್ಯಾತ್ಮನು.
ಅವಿ ಹಿಂಬ್ರಕಲ್ ಹೋಗಿ ಮುಂಬ್ರಕಲ್ ಬಂದು ಪಿಂಡ್ರಿ ಮಕ್ಕಳಂದ್ರ ನಾವು ನಮ್ಗ ಅಂದವ. ನನ್ನ ಹೆಸರು ಪಾಪಣ್ಣ ಮೊದಲೇ ಅಕ್ಷರಪ್ಪ, ಇವನಿಗೆ ಹೆಂಗ್ ಗೊತ್ತಾತು?
ನಿನ್ನ ಆಧಾರ್ ಕಾರ್ಡ್ ಅವನ ಕೈಯಾಗ ಸಿಕ್ಕೈತಿ.
ನಿಂದ ಅಷ್ಟೇ ಅಲ್ಲ ಮಗನೇ, ಇನ್ನು ನಿನ್ನ ಮಂತನ ಹಿಸ್ಟ್ರಿ ಹೇಳಬಲ್ಲ ಈ ದಿಂಗಡನಾಥ.
ಹ್ಮ್ ಏನು ಪ್ರಭು?
ಮಗನೇ ಪಾಪ್ಯ ಪಾಪಣ್ಣ, ಇಬ್ಬರು ಹೆಂಡರನ ಮಣ್ಣಲ್ಲಿ ಹೆಟ್ಟು ಮೂರನೇ ಹೆಂಡತಿ ಮಗಳಲ್ಲವೇ ಈಕಿ ರುದ್ರಾಕ್ಷಿ.
ಪಾಪ್ಯ ಅವಿ ನಮ್ಮ ಫ್ಯಾಮಿಲಿ ಹಿಸ್ಟ್ರಿನೇ ಗೊತ್ತದ ಇವನಿಗೆ.
ನಮ್ಮ ರೇಷನ್ ಕಾರ್ಡ್ ಸಿಕ್ಕೈತ ಅವನಿಗೆ.
ಹಾ, ನಿಮ್ಮ ರೇಷನ್ ಅಕ್ಕಿ ಮ್ಯಾಗ ಎಗ್ರೆಸ್ ಅಂಗಡಿ ನಡ್ಸಾಕತ್ತೀನ. ಜೈ ಅಕಡ ಬೊಮ್ಮಂಬಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬಣಿಗಿಡ ಬೊಡಕ್ಕ ಢಿಚ್ಚಕ ಢಿಚ್ಚಾಕ ಢಿಚ್ಚಕ ಢಿಚ್ಚಾಕ ಢಿಚ್ಚಕ ಢಿ.
ಆಯ್ತು, ಅವರು ಡಿಚ್ಚಕ್ ಶುರು ಮಾಡಿದ್ರಿ ಇನ್ನು. ಯಪ್ಪ, ನೀ ಯಾವಾದರೆ ಎಗ್ ರೈಸ್ ಅಂಗಡಿ ಇಡಿಯಪ್ಪ, ನಮ್ಮ ಮಗಳು ಭವಿಷ್ಯ ಹೇಳ್ತಂದೆ.
ಹಾ ಹಾ ಮತ್ ಅಲ್ಲಿಂದ ಇಲ್ಲಿ ಮಟ್ಟ ಎದಕ್ ಬಂದಿನ?
ಅದಕ್ಕೆ ಅದೇ ಹೇಳಕ್ಕ ಬಂದಿ ಏನಪ್ಪ?
ನಿಮ್ಮ ಸಲುವಾಗೆ ಬಂದಿನಿ ಭಕ್ತ.
ನೋಡು, ಅಜ್ಜೋರು ಬರ್ತಾರ ತಿಳಿಲ್ಲ ನಿನಗೆ.
ಆ ದತ್ತಾತ್ರೇಯ ನಿಮ್ಮ ಸಲುವಾಗೆ ಈ ಊರಿಗೆ ಕಳ್ಸ್ಯಾನ ನನಗ.
ನೋಡು, ದತ್ತಾತ್ರೇಯ ಗಾಣಗಾಪುರ ಸ್ವಾಮಿ ಸಮರ್ಥ ಇಲ್ಲಿ ಕಳಿಸ್ಯಾನ.
ಬಾಳ भिऊ नकोस, भिऊ नको, भिऊ नकोस, मी तुझ्या पाठीशी आहे.
काय झालं काय झालं पांडुरंगा?
तू बार मध्ये आहे, निन बार बार मध्ये आहे.
कुठं आहे? बार मध्ये पिऊन झोपलाय.
घ्या दहा रुपयाचा टांगो पंच घ्या, पिया, झोपा. काय नाही जीवन मध्ये झोपायचं, स्नॅक्स घ्यायचं. ನಿನ್ನ ಮಗಳ ಭವಿಷ್ಯ ಹೇಳಬೇಕೆ?
ಹ್ಞೂ ಯಪ್ಪ.
ಹಾಗಾದ್ರೆ ನಿನ್ನ ಮಗಳನ್ನ ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚು ನನ್ನ ಬಾಜು ಕಳಿಸು.
ಅವಿ ಅಜ್ಜವರು ಕೈ ಮುಗಿದು ಕಣ್ಣು ಮುಚ್ಚಿ ನಿಂದಿರ್ಬೇಕಂತ.
ಉದ್ಧಾರದ ಗೆರೆ, ಉದ್ಧಾರದ ಗೆರೆ ಎಬ್ಬಿಸುತ್ತೇನೆ.
ಕೈನ ಮುಗಿಬೇಕ ನೋಡಯ್ಯಪ್ಪ, ಅಲ್ಲಿ ಬೂದಿ ಬಳ್ಕೊಂಡು ಹೆಣ ತಿನ್ನೋ ಅಗುರ ಇದ್ದಂಗ ಅದಾನ.
ಯವ್ವ.
ಇದಕ್ ನಾ ಕೈ ಮುಗಿಬೇಕ ನಾವಲ್ಲಪ್ಪ?
ಜೈ ಅಕಡ ಬೊಮ್ಮಂಬಲೆ ನಾಚ್ಕಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡ ಬೊಡಕ್ಕ. ಆಕೆ ಒಲ್ಲೆ ಅನ್ನಕತ್ತಾಳ, ಇಂದು ಡಿಚ್ಚಾಕ್ ಶುರು ಆಗೈತಿ. ಅಕ್ಕಿನ ಇಟ್ಟು ಹೆದರಿ ಸಾಯಾಕತ್ತಾಳ ಅಂದ ಮ್ಯಾಗ ಮತ್ತ ನಾ ಯಾಕಿರ್ಬೇಕಿಲ್ಲಿ? ಹೋಗುತ್ತೇನೆ.
ಎಲ್ಲಿಗ?
ಎಲ್ಲಿ ತಿಳಿತೈತೆ ಅಲ್ಲಿ ಹೋಗ್ತೀನಿ. ಆ ದಿಂಗಡಂತ ಆಜ್ಞೆ ಎಲ್ಲಿರ್ತ ಅಲ್ಲೇ ಹೋಗುತ್ತೇನೆ. ಜೈ ಅಗಡ ಬೊಮ್ಮಂಬೋಲೆ ನಾಚ್ಕಿ ಜೈ ಅಗಡ ಬೊಮ್ಮ ಜೈ ಜೈ ಬಿಡ್ಲೆ, ಒಳಗ ಚಡ್ಡಿಲ್ಲ ಬಿಡ್ಲೆ.
ಕರೇನ ನೋಡು, ಚಡ್ಡಿನೇ ಹಾಕೊಂಡಿಲ್ಲ ಅವ.
ಇಲ್ಲ.
ನೋಡಿ ಹಿಂದ ಆರ್ ಸಿ ಬಿ ಬರ್ದನವ. ಇದು ಯಾಕೆಪ್ಪ ಬೋರ್ಡ್ ಹಿಂದ ಆರ್ ಸಿ ಬಿ ಬೋರ್ಡ್ ಯಾಕಚ್ಚಿ?
ಆ ಈ ವರ್ಷ ನಿಯತ್ತಿಂದ ಗೆದ್ದಿವಲ್ಲ, ಅದಕ್ಕೆ ಬರ್ಕೊಂಡೇನಿ. ಅವ್ರಂಗ ಇವ್ರಂಗ ಲಿಂಬೆಣ್ಣೆ ತಗೊಂಬಂದು ಕುಂತಿಲ್ಲ, ಅಂಪರ್ನ ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ, ಮ್ಯಾಚು ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ. ಇನ್ನು ಅಠರ ವರ್ಷ ಹೋದ್ರ ಆರ್ ಸಿ ಬಿ ಅನ್ನೋ ಮಕ್ಕಳು ನಾವು. ಹಾ ಹೊಡಿ.
ಯಪ್ಪ ಎಟ್ಟತ್ತನ ಎದ್ದು ನಿಂದಿರ್ಬೇಕು.
ಉದ್ಧಾರದ ಗೆರೆ, ಉದ್ಧಾರದ ಗೆರೆ ಎದ್ದು ನಿಲ್ಲವರೆಗೂ ನಿಲ್ಲಬೇಕು. ಟನ್ ಟನ ಟನ್ ಇಸ್ಕೋಲಾಲ
ಅದು ಇವತ್ತು ಥಂಡಿಯಾಗಿ ಹೇಳಿಲ್ಲ ಅಂದ್ರ
ಬಡದರ ಎಬ್ಬಸ್ತೇನೆ ಕಳಿಸಲೇ.
ಏ ಭಾಳ ನೋವು ಪವಾಡದ.
ಒಂದು ವೇಳೆ ನಡಬರ್ಕ ಯಾರ ಬಂದು ಮುಟ್ಟಿದ್ರೆ ಹೌ ಹಾರಿ ಅಮ್ಮ ಮುಜೆ ಚೋಡ್ಗೆ ಮೈ ಜಾತುಗೆ ಅನ್ನಬಾರದು.
ಅಂದ್ರ ನಡಬರ್ಕೊ ಬೇರೆದವ್ ಬರ್ತಾನೇನು
ಬಂದು ಮುಟ್ಟಿದ್ರೆ ಆ ಪರಮಾತ್ಮನೇ ಬಂದು ಮುಟ್ಟಬೇಕು.
ನೋಡು. ಪರಮ ಪರಮಾತ್ಮಗ ತೆಳಗ್ ಕರೆಸ್ತಾನಂತ ಅಜ್ಜ. ಕಣ್ಣು ಮುಚ್ಚಿ ನಿಂದ್ರ ಅವ.
ಪೂಜಾ ಕುಂತ್ರ ಮೂರ್ ಮೂರ್ ಪುಟ್ ಜಿಗಿತೀನ್ಲೇನ ಅಂತ ಸ್ವಾಮಿನ ಹೇಳಲೇಬೇಕೆ?
ಹ್ಮ್ ಹೌದಪ್ಪ, ಹೇಳು
ಭಕ್ತಿಯಿಂದ ಕಣ್ಣು ಮುಚ್ಚು, ಕೈ ಮುಗಿ. ನಡಿ. ಅವ ಹೆಂಗ್ ನಿಂತ ನೋಡವ, ಗಾಣಗಾಪುರ ಬಸ್ ಸ್ಟ್ಯಾಂಡ್ ಹಂಗ ನಿಂತಿರ್ತಾರಲ್ಲ. ಹಾ ಬಿಸ್ಲೇರ್ ಬಿಸ್ಲೇರ್ ಬಿಸ್ಲೇರಿ ಚಣ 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 ಮಗನ ಪಾಪ್ಯ ಪಾಪಣ್ಣ ಇವನು ಇವನ ಹೆಸರು ನೆನಪಾಗಲ್ಲ ನಡಿಯತ್ತಾಗ.
ಪಾಪ್ಯ
ನೀನು ಭಕ್ತಿಯಿಂದ ಕೈ ಮುಗಿದು ಕಣ್ಣು ಮುಚ್ಚು.
ತಿಂಡಿ ಎನ್ನೆಂದು ಭವಿಷ್ಯ ಯಾರ್ದು ಹೇಳ್ತಿ?
ಯಾಕ ನಿನ್ನ ಮಗಳದು
ಮತ್ತು ನಾಯಕ ಕಣ್ಣು ಮುಚ್ಚಬೇಕು.
ಜೈ ಕಡೆ ಬಾಬಾ ಬೋಲೆ ನಾತ್ಕಿ ಕಾರ್ಯ ಕುರ್ಸಾಲ್ಯ ತಪಸ್ಸ ಜ್ಞಾನಿಗೆ ಎದುರು ವಾದಿಸ್ತೀಯಾ?
ಆಯ್ತಾಯ್ತು
ಹೇಳಂದ್ಯಾ ಜಾ ಅಂದ್ಯಾ. ಏ ಗೆರೆ ಟಾಂಗು ಪಂಚಗೆರೆ ಚಲ ಚೌ.
ಆಯ್ತು ಆಯ್ತಾಯ್ತು ಹೇಳಪ್ಪ.
ಹಂಗ ಸ್ನ್ಯಾಕ್ಸ್ ನಾ ಚೆನ್ನಾಗ್ ತಂದಿಟ್ಬಿಟ್ಟಿನ ಈಗ ನಾ ಮಕ್ಕಳದು ಒಂದ ಈಗ ನಂದು ಮುಗಿದ್ಮ್ಯಾಗಿದು. ಕಣ್ ಮುಚ್ಚ ನೀನು ಹೆಣ ಎತ್ಲಿ. ಯವ್ವ ನಾವಲ್ಯ ಸರ.
ರಸಕ್ಕೆ ಬಾರೆ ಸರಳ, ಸನಿಹಕ್ಕೆ ಬಾರೆ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಸರಳ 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 ಸರಳ.
ಯಪ್ಪ,
ಏನಾತು?
ಕೈ ಹಿಚ್ಕಾಕತ್ತಾನು.
ಅವ ಏನಾರ ಹಿಚ್ಚಕಲಿ ಒಟ್ಟು ಎಬಸಲಿ.
ಮಗನ ಪಾಪ್ಯ, ಪಾಪಣ್ಣ ಪಾಪಣ್ಣ, ಏ ನಿನ್ನ ಮಗಳ ಕೈ ಹಿಚ್ಚಿಗಿದ್ರೆ ಮಾವಿನ ಹಣ್ಣು ಹಿಚ್ಚಿಗಿದಂಗ ಆಗುತ್ತಲ್ಲೋ ಕಂದ.
ಪಾಪೆ. ಹಾ, ನಂದು ಇಚ್ಚಕ್ಕು ಮುಲಂಗಿ ಚಿಕ್ಕದಂಗ ಆಗ್ತದ.
ಹ್ಞೂ, ಎಷ್ಟು ಬಿರುಸದನೋ ಇವ. ಕೈಯಲ್ಲಿಲ್ಲವೇ ಯಾರೇಕೆ? ಮತ್ತೆಲ್ಲಿ ಹುಡುಕಿ ನೋಡಲಿ ದಿಂಗಡನಾಥ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ. ಹೂ ಇಲ್ಲದೆ ಜೇನಿಲ್ಲ, ನೋವು ಇಲ್ಲದೆ ಲೈಫಿಲ್ಲ. ಬಾಬಾರ ಇಲ್ಲಿ ಯಾರಿಲ್ಲ, ಬಾಬಾರ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ. ಔ ಈ ವೇಷ ನೋಡದಿರುವ ಅಮ್ಮಯ್ಯ, ನೀ ಮೋಸ ಹೋಗದಿರುದಮ್ಮಯ್ಯ, ಎಂದೆಂದಿಗೂ ನಾನಿನ್ನವನೇ. ಏರೆ ಏರೆ ಪೌಸ ತುಲ ದತ್ತೆ ಪೈಸಾ, ಪೈಸಾ ಜಾಲ ಕೋಟ, ಪೌಸಾಲ ಮೋಟ. ಜಂಡು ಬಾಮ್ ಜಂಡು ಬಾಮ್ ಡಬ್ಬ गेला लांब, डब्बा गेला लांब, दगडाला.